ಲಕ್ಷ್ಮಣ್ ಫಲನೇ.
ಕಾಯಿನ ಕಿತ್ತಾಕಿದೆಯಲ್ಲ, ಬಾರ ಕೆಳಗೆ ನೋಡ್ಕೊಳ್ಳೋಣ ನಾನು ನೀನು.
ಹೆಸರು ಹೇಳಕ್ಕೂ ಬರ್ತಾ ಇಲ್ಲ. ನಾನು ಡ್ರೈ ಫ್ರೂಟ್ಸ್ ಹಾಕಿ ರೆಸಿಪೀಸ್ ಮಾಡ್ತೀನಿ. ಗಾರ್ಲಿಕ್ ಬ್ರೆಡ್ಗೆ ಬೇಕಾಗಿರೋದು ಚೀಸ್ ಅಲ್ಲ, ಬಟರು. ಅದ್ರ ಮೇಲೆ ಚೀಸ್ ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಬೇಯಿಸ್ಬೇಕಾ ಇಲ್ವಾ ಅಂತಾನು ಗೊತ್ತಿಲ್ಲ. ಬಟ್ಟೆ ಬದಲಾಯಿಸೋದು ನಾವು ನೋಡ್ತೀವಿ, ನಮ್ಮ ಮಾನ ಮರ್ಯಾದೆ ಇಲ್ಲ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ಈರುಳ್ಳಿ ಎಲ್ಲ ಜಾಸ್ತಿ ಕೊಟ್ಟವ್ರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ವೈಟು ಅಲ್ಲ ಫ್ರೆಂಡ್ಸ್, ಇದು cream colour, vanilla ice cream. Shri Sai collections ಅಂತ ಇಷ್ಟ. ಶಿವ ಇದ್ರೆ ಒಂದು ಕ್ಯಾನ್ ಎತ್ತಕ್ಕಾಗಲ್ಲ, ಒಂದು ಗಂಟು ಬಿಚ್ಚಕ್ಕಾಗಲ್ಲ. ಫಸ್ಟ್ ಟೈಮ್ 6 ಟೊಮೊಟೊ ಹಾಕ್ಬಿಟ್ಟು ಮಾಡಿರೋ tomotogojju.
ಸಹಿಸ್ಕೊಳ್ಳೋದು ಒಂದು ನೀತಿ ಇರ್ತದೆ.
ತಿಂದಿರೋ ತಟ್ಟೆನ ನೀನೇ ಎತ್ತಬೇಕು.
ತಟ್ಟೆ ಎತ್ತಿದ್ರೆ ಸಾಕಾ, ತೊಳ್ದು ಇಡ್ಲಾ?
ಇವೆಲ್ಲ ಸರ್ಟಿಫಿಕೇಟ್ ಗೆದ್ದಿರೋದ್ರಿಂದ ಇವುಗಳನ್ನ ನನ್ನ ಮುಖದ ಮೇಲೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನಾವು facepack ಹಚ್ಕೊಂಡ್ಮೇಲೆ ಹಿಂಗೆ ಆಫ್ರಿಕಾದಲ್ಲಿ ಶೀಲಾ ಥರ ಕಾಣಿಸ್ತಾ ಇರ್ತೀವಿ. ಕಣ್ಣು ಮುಚ್ಕೊಂಡು ಮುಖ ತೊಳ್ಬಿಟ್ಟು ಸಡನ್ ಕಂಡ್ಬಿಟ್ರೆ ಮುಖದ ಮುಂದೆ ಏನಾದರೂ ಬಂದ್ಬಿಟ್ಟು. ನಿನ್ನೆ ತಾನೇ ನೆನ್ಸ್ಕೊಂಡೆ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಕೋತಿಗಳೇ ಇಲ್ವಲ್ಲ ಅಂತ. ಆಗ್ಲೇ ಹಾಜರಾಗ್ಬಿಟ್ಟು ದರ್ಶನ ಕೊಡ್ತಾ ಇದ್ದೀನಿ ತಗೊಳ್ಳಿ ಅಂತ.
ನಮ್ಮನೆ ಮೇಲೆ ಕೂತಿದ್ಯಾ? ಎಷ್ಟೋ ಧೈರ್ಯ ನಿನಗೆ, ಕೆಳಗೆ ಬರೋ ನೋಡ್ಕೋತೀನಿ.
ಬಾಗ್ಲೆಲ್ಲ ಗಲೀಜ್ ಮಾಡಿ ಟಾಮುನ ಕೆಣಕ್ಬಿಟ್ಟು ಹೋಗಿ ಮೇಲೆ ಕುಂತಿರೋದು.
ಎಬ್ಬಿಲಿಯ, ಎಬ್ಬಿಲಿ ನಾನು.
ಇಷ್ಟಕ್ಕೆ ನಿಂತಿಲ್ಲ ಇವುಗಳ ದುರಂತ. ಇಲ್ಲಿ ಇವುಗಳು ಹಣ್ಣಾಗ್ಲಿ ಅಂದ್ಬಿಟ್ಟು ಬಿಟ್ಟಿದ್ರೆ ಇವುಗಳನ್ನ ಕಿತ್ತಿ ಒದ್ರಿ. ಅಯ್ಯೋ ದೇವ್ರೆ. ಈ ಮರದಲ್ಲಿತ್ತು ಫ್ರೆಂಡ್ಸ್ ಇದು ಲಕ್ಷ್ಮಣ್ ಫಲ, ಲಕ್ಷ್ಮಣ್ ಫಲನೇ.
ಕಾಯಿನ ಕಿತ್ತಾಕಿದೆಯಲ್ಲ, ಬಾರ ಕೆಳಗೆ ನೋಡ್ಕೊಳ್ಳೋಣ ನಾನು ನೀನು.
ನಾನ್ ಬಂದ್ರೆ ಮಾತ್ರ ಅವನ್ಗೆ ರೋಷ ಬಂದ್ಬಿಡ್ತೈತೆ.
ನಾನ್ ಸೈಲೆಂಟ್ ಆಗಿದ್ದೀನಿ ಅಂತ ಜಾಸ್ತಿ ಎಗರಾಡ್ತಿದ್ದೀರಾ?
ಅಲ್ಲ, ಇದು ನಿಮ್ಗೆ ನ್ಯಾಯ ಅನಿಸ್ತೈತಾ? ಹಣ್ಣಾದ್ಮೇಲೆ ನೀವೇ ಕಿತ್ಕೊಂಡ್ ತಿನ್ಬೋದಾಗಿತ್ತು ತಾನೆ, ಇದಕ್ಕೆ ಯಾಕೆ ಈ ಗತಿ ತಂದಿದ್ದೀರಾ?
ಹಣ್ಣಾಗಿರ್ಬೋದು ಅಂತ ಕಿತ್ಕೊಂಡ್ ತಿನ್ನಕ್ ಹೋದೆ, ಅದು ಮಿಸ್ ಆಗಿ ಕಾಯಿ ಆಗಿತ್ತು.
ಯಜಮಾನನ್ ಥರ ಕೂತಿರೋದು ನೋಡ್ರಿ ಫ್ರೆಂಡ್ಸ್. ಇನ್ನೂ ಇದಾವೆ ಗ್ಯಾಂಗ್ಗಳು, ಎಲ್ಲೆಲ್ಲ ಹೋಗಿದ್ದಾವೆ. ಇದೊಂದೇ ಅಲ್ಲ ಫ್ರೆಂಡ್ಸ್, ಇನ್ನೊಂದನ್ನು ಬೀಳಿಸಿ ಎಲ್ಲ ಪೀಸ್ ಪೀಸ್ ಮಾಡಿ ಇಲ್ಲಿ ಇಷ್ಟು ದಪ್ಪ ಇನ್ನೇನು ಹಣ್ಣೆ ಆಗೋದು, ಎಲ್ಲ ಒಡೆದೇ ಹಾಕ್ಬಿಟ್ಟು ಇದು ಹಣ್ಣು ಆಗೋದು ಡೌಟೆ. ಹತ್ತತ್ರ 2 ತಿಂಗಳಿಂದ ವೇಟ್ ಮಾಡಿದ್ವಿ ಫ್ರೆಂಡ್ಸ್ ಇದಕ್ಕೆ ಫುಲ್ ಹಣ್ಣಾಗೋ ತನಕ ಕೀಳಬಾರ್ದು ಅಂತ. ಏನಾಗುತ್ತೋ ಏನೋ.
ಯಪ್ಪ, ಸೈಲೆಂಟ್ ಆಗಿ ಮಲಗ್ಬಿಡ್ತೀನಿ.
ನೋಡ್ಕೊಳ್ಳೋ ಅಂದ್ರೆ ಬಂದ್ ಮನೆಯೊಳಗೆ ಬಾಣಂತಿ ತರ ಮಲ್ಕೋತಾವನೆ.
ಅಲ್ಲ, ಇದ್ರಲ್ಲಿ ನಂದೇನ್ ತಪ್ಪಿದೆ ಅಂತ ನನ್ನ ಬೈತಾ ಬಿದ್ದಿದೀಯಲ್ಲ, ಛೇ ಬೇಜಾರು.
One eternity later.
ಕೋತಿಗಳನ್ನೆಲ್ಲ ಆಚೆ ಕಳಿಸ್ಬಿಟ್ಟು ಈ ಥರ ಒಂದು ಸಿಂಪಲ್ಲಾಗಿ ಹೆಂಗೋ ಹಾಕಕ್ಕೆ ಹೋಗಿ ಹೆಂಗೋ ಒಂದು ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್, ಡಿಫ್ರೆಂಟಾಗಿ ಹಾಕೋಣ ಅಂತ ಅಂದ್ಬಿಟ್ಟು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಇವನ್ನ ಮಲಗಿಸಿ ದೀಪ ಹಚ್ಚಿ ಆಯಿತು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ಸುಸ್ತಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಕೆಲಸ ಡೈಲಿ ಮಾಡಿದೆ ಮಾಡಿದೆ ಮಾಡಿದೆ, ದಿನಗಳು ಕಳೀತಾ ಕಳೀತಾ ನನಗೆ ಅನಿಸ್ತಾ ಇದೆ ನಾನೇನು ಮೆಂಟಲ್ಲ, ಮಾಡಿದ ಕೆಲಸನೇ ದಿನ ಮಾಡ್ತಾ ಇದ್ದೀನಲ್ಲ ಅಂತ ಅಂದ್ಬಿಟ್ಟು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಆದರೆ ಏನು ಮಾಡೋಕ್ಕಾಗಲ್ಲ, ನಾವು ಹೆಣ್ಮಕ್ಳು ಮಾಡಲೇಬೇಕು. ಓಕೆ ಫ್ರೆಂಡ್ಸ್, ಇವತ್ತು ಸ್ನ್ಯಾಕ್ಸ್ಗೆ ಬ್ರೆಡ್ ಐತೆ, ಬೆಳಗ್ಗೆ ಶಿವ ತಂದಿದ್ದು, ಏನಾದರೂ ಮಾಡ್ತೀನಿ. ಯಾಕೆ ಸ್ನ್ಯಾಕ್ಸ್ ಅಂತ ಒದ್ದಾಡ್ತಾ ಇದ್ದೀನಿ ಅಂದರೆ, ಬೆಳಗ್ಗೆ 11 ಗಂಟೆಲಿ ತಿಂದಿದ್ದು ಊಟ ಈಗ 4:30 ಆಗ್ತಾ ಬಂತು. ನೀರಿಲ್ಲ, ಊಟ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾನಿದ್ದೀನಿ. ಯಾಕಂದರೆ ಅಡುಗೆನೇ ಮಾಡಲಿಲ್ಲ ಲೈಫಲ್ಲಿ ಫಸ್ಟ್ ಟೈಮು ಬೆಳಗ್ಗೆ ಬೆಳಗ್ಗೆ.
ಶಿವಗೆ ಗೊಜ್ಜು ಕಿವುಚ್ಬಿಟ್ಟು ಅನ್ನ ಹಾಕಿದ್ದೀನಿ ಫ್ರೆಂಡ್ಸ್. ಮನೆ ಕ್ಲೀನಿಂಗು ಕ್ಲೀನಿಂಗು ಕ್ಲೀನಿಂಗು. ನೆನ್ನೆ ನಾನ್ ವೆಜ್ ಮಾಡ್ದಲ್ಲ, ಮತ್ತೆ ಇವತ್ತು ಗುರುವಾರ ರಾಯರ ವಾರ ನೀಟಾಗಿ ಪೂಜೆ ಮಾಡಬೇಕು ಅಂದ್ಬಿಟ್ಟು ಕಿಚನೆಲ್ಲ ಕ್ಲೀನಿಂಗ್ ನಿಂತ್ಕೊಂಡೆ. ಅದು ಇಷ್ಟೊತ್ತು ಹಿಡೀತು. ಇರೋದು ಇಷ್ಟು ಪುಟ್ಟು ಕಿಚನ್ನು, ಕೆಲಸ ಮಾತ್ರ ಯಪ್ಪ. ಅದಕ್ಕೆ ಇಷ್ಟೊತ್ತು ಲೇಟ್ ಆಯಿತು ಫ್ರೆಂಡ್ಸ್. ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗ್ಬಿಡ್ತಿತ್ತು ಅಂದ್ಬಿಟ್ಟು ಮಾಡೋಕ್ಕೆ ಹೋಗಲಿಲ್ಲ. ಓ ಮರ್ತಿದ್ದೆ ಫ್ರೆಂಡ್ಸ್, ಐಸ್ ಕ್ರೀಮ್ ಮಾಡಿದ್ನಲ್ಲ ನೆನ್ನೆ, ಅದು ನೋಡಲಿಲ್ಲ, ಬನ್ನಿ ನೋಡೋಣ. ಅದಕ್ಕೆ ಹೇಳೋದು ದೇವ್ರು ನಮಗೋಸ್ಕರ ಏನಾರ ಒಂದು ಇಟ್ಟೇ ಇಟ್ಟಿರ್ತಾನೆ ಮನೇಲಿ ಅಂತ. ಸುಸ್ತಾಗೋಗಿತ್ತು, ಮಾತಾಡೋಕ್ಕೂ ಎನರ್ಜಿ ಇರಲಿಲ್ಲ, ಅಷ್ಟೆಲ್ಲ ಐಸ್ ಕ್ರೀಮ್ ನೆನಪಾಯ್ತು. ರೆಡಿ ಆಗೈತೆ ಫ್ರೆಂಡ್ಸ್, ರೆಡಿ ಆಗೈತೆ ಫ್ರೆಂಡ್ಸ್. ಇದ್ರ ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಬಿಡ್ತೀನಿ. ಡ್ರೈ ಫ್ರೂಟ್ಸು ನೋಡಿ ಇಷ್ಟೈತೆ. ಅದಕ್ಕೆ ಕೆಂಪು ಬೀಜ, ಹಸಿರು ಬೀಜ, ಸೂರ್ಯಕಾಂತಿ ಬೀಜ, ಒಂದು ಸ್ವಲ್ಪ ಅದು ಇದು ಮಿಕ್ಸು. ಹೆಸ್ರು ಹೇಳೋಕ್ಕೂ ಬರ್ತಾಯಿಲ್ಲ, ನಾನು ಡ್ರೈ ಫ್ರೂಟ್ಸ್ ಹಾಕಿ ರೆಸಿಪೀಸ್ ಮಾಡ್ತೀನಿ. ಇದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದು ಚೆನ್ನಾಗಿರೋದು. ಆದರೆ ಈಗಿರೋ ನಾನು ಇರೋ ಪರಿಸ್ಥಿತಿಯಲ್ಲಿ ಹಿಂಗೆ ತಿನ್ಬೇಕು ಫ್ರೆಂಡ್ಸ್. ನಾನು ಮಧ್ಯಾಹ್ನ ಹೊತ್ತು ಊಟನೇ ಬಿಡೋಲ್ಲ ಫ್ರೆಂಡ್ಸ್. ಅಂಥದ್ರಲ್ಲಿ ಇವತ್ತು ಬಿಟ್ಟಿದ್ದೀನಿ ಅಂದರೆ ಇವತ್ತೇನಾದರೂ ಪ್ರಪಂಚದಲ್ಲಿ ದುರಂತಗಳು ನಡೀತೈತೆ ಅಂತ ಅರ್ಥ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಡ್ರೆ ಕ್ರೀಮ್ ಥರ ಬರ್ತೈತೆ ಫ್ರೆಂಡ್ಸ್. ಆ ಥರ ವಿಡಿಯೋದಲ್ಲಿ ಇದ್ದಿದ್ದು. ಆದರೆ ನಾನು ಹಿಂಗೆ ತಿಂತೀನಿ. ರುಬ್ಬುವಷ್ಟು ಬಾಡಿನೇ ಹಾಕ್ಕೊಂಡು ರುಬ್ತಾ ಬಿದ್ದೈತೆ, ಹೊಟ್ಟೆಲಿ ಏನು ಇಲ್ದಿರ. ಇದನ್ನು ತಿಂದರೆ ನನ್ನಲ್ಲೂ ಒಂದು ಗತಿ ಆಗ್ಬಿಡ್ತೈತೆ. ಇದನ್ನೇನಿದ್ರು ಬಿಸಿಲು ಟೈಮಲ್ಲಿ ತಿನ್ನಬೇಕು. ಓಕೆ ಫ್ರೆಂಡ್ಸ್, ನಾನು ಸ್ನ್ಯಾಕ್ಸ್ ಕಡೆನೇ ಹೋಗ್ತೀನಿ ಬಿಸಿ ಬಿಸಿಯಾಗಿ. ಫ್ರೆಂಡ್ಸ್, ಇವತ್ತು ಬ್ರೆಡ್ಡಲ್ಲಿ ಏನು ರೆಸಿಪಿ ಮಾಡ್ತಿದ್ದೀನಿ ಅಂದರೆ, ಒಂದು ಸಲ ಮಾಡಿದ್ನಲ್ಲ ಫ್ರೆಂಡ್ಸ್, ಇದು ಚೀಸು ಗಾರ್ಲಿಕ್ ಬ್ರೆಡ್ ಮಾಡಿದ್ನಲ್ಲ ಫ್ರೆಂಡ್ಸ್. ಅಪ್ಪ ನೆನ್ಸ್ಕೊಂಡ್ರೆ ಈಗಲೂ ಬಾಯಲ್ಲಿ ನೀರು ಬರ್ತಿದೆ. ಅದೇ ಇಲ್ಲ ಫಸ್ಟ್ ಅಂಡ್ ಲಾಸ್ಟ್ ತಿಂದಿದ್ದು. ಅದಾದಮೇಲೆ ಬೇರೆ ಬೇರೆ ರೆಸಿಪೀಸ್ ಮಾಡಿ ಚೀಸ್ ಇಷ್ಟು ಇಟ್ಕೊಂಡಿದ್ದೀನಿ. ಮತ್ತೆ ಹೊಸ್ದಾಗಿ ತಂದಿದ್ದು ಫ್ರೆಂಡ್ಸ್, ಆ ಚೀಸ್ ಖಾಲಿ ಮಾಡಿಬಿಟ್ಟು ಇಷ್ಟು ಉಳ್ದೈತರ ಗಾರ್ಲಿಕ್ ಬ್ರೆಡ್ಡೇ ಮಾಡ್ಬಿಡ್ತೀನಿ. ತುಂಬ ದಿನ ಆಯಿತು, ಸೂಪರ್ ಆಗಿರ್ತೈತೆ, ಸೊ ಸಿಂಪಲ್ ಆಗಿರ್ತೈತೆ, ಕಡಿಮೆ ಐಟಮ್ಸಲ್ಲಿ ಇರ್ತೈತೆ, ಆಲ್ ಇನ್ ಒನ್ ಆಗಿರ್ತೈತೆ. ಹೇಳ್ಬೇಕಂದ್ರೆ ನಾನ್ ಸ್ಟಾಪಾಗಿ ಮಾತಾಡ್ತಾ ಇದ್ದೀನಿ. ಇನ್ನು ಹೊಟ್ಟೆ ತುಂಬ ಊಟ ತಿಂದಿದ್ದೀನಿ, ಎಷ್ಟು ಮಾತಾಡ್ತಿದ್ನೋ ಏನೋ. ಫ್ರೆಂಡ್ಸ್, ಗಾರ್ಲಿಕ್ ಬ್ರೆಡ್ಗೆ ಬೇಕಾಗಿರೋದು ಚೀಸ್ ಅಲ್ಲ, ಬಟರು. ಕನ್ಫ್ಯೂಸ್ ಮಾಡ್ಕೊಂಡೆ, ಎರಡು ಒಂದೇ ಥರ ಐತಲ್ಲ ನೋಡೋಕ್ಕೆ, ಇವಾಗ ನೆನಪಾಗ್ತಿದೆ. ಓಕೆ, ಚೀಸ್ ಬ್ರೆಡ್ಗೆ ಶಿಫ್ಟ್ ಆಗೋಣ. ಅದರಲ್ಲಿ ಏನಿದೆ ಫ್ರೆಂಡ್ಸ್, ಹೊಸ ರೆಸಿಪಿ ಕಂಡಿಡಿದ್ರೆ ಆಯಿತು. ಒಣಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಚಿಲ್ಲಿ ಫ್ಲೇಕ್ಸ್ ಅಂತ ಹೆಸರಿಡೋಣ ಫ್ರೆಂಡ್ಸ್. ಚೀಸು, ಕ್ಯಾರೆಟ್ ತುರಿ, ಈರುಳ್ಳಿ, ಕೊತ್ತಂಬರಿ, ಜೊತೆಗೆ ಬ್ರೆಡ್ಡು. ಇದಕ್ಕೆ ಎಣ್ಣೆ ಹಾಕಿ ಮಾಡ್ಕೋತೀನಿ ಫ್ರೆಂಡ್ಸ್, ಬೆಣ್ಣೆ ಇಲ್ಲ. ಮೊದಲು ನಾನ್ ಸ್ಟಿಕ್ ಬಾಣಲಿ ಅಂತ ನಾನು ಹೆಸರಿಟ್ಕೊಂಡಿರೋ ಸ್ಟಿಕ್ ಬಾಣಲಿನ ಇಟ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಅನ್ಕೊಂಡಿದ್ದೆ ಒಂದು, ಆಗಿದ್ದೇ ಒಂದು. ಅಕಸ್ಮಾತ್ ಬೆಣ್ಣೆ ಇದ್ದಿದ್ರೆ 2 ನಿಮಿಷಕ್ಕೆ ರೆಸಿಪಿ ರೆಡಿಯಾಗಿರೋದು. ಈಗ 5 ನಿಮಿಷದ ರೆಸಿಪಿ ಮಾಡೋಂಗಾಯ್ತು. ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು ಫ್ರೆಂಡ್ಸ್ ಇದಕ್ಕೆ ಇರೋ ಲೆಕ್ಕ. ಅದ್ರ ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದ್ಬಿಟ್ಟು ಚಿಲ್ಲಿ ಫ್ಲೇಕ್ಸ್ ಅಂದ್ಬಿಟ್ಟು ಒಣಮೆಣ್ಸಿನ್ಕಾಯಿ ಮುರಿದಾಕೊಂಡಿದ್ದೀನಿ. ಆಮೇಲೆ ಕ್ಯಾರೆಟ್ ತುರಿನೂ ಹಾಕೊಂಡೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡೆ. ಇದಕ್ಕೆ ಕ್ಯಾಪ್ಸಿಕಮು ಟೊಮೊಟೊ ಸಹ ಹಾಕ್ಕೋಬೋದು. ಆದರೆ ಈ ಅವೇ ಐಟಮ್ಸ್ ಅವೆರಡೂ ಕಟ್ ಮಾಡೋಕೆ ಮೈ ಭಾರ ಹಸುವಿಗೆ, ಅದಕ್ಕೋಸ್ಕರ ಇಷ್ಟೇ ಹಾಕೊಂಡು ಅರಿಶಿನ ಪುಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು 2 ನಿಮಿಷ ಬಿಟ್ಟು ಕರ್ಬೇವು ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬಿಟ್ರೆ ಸ್ಟಫಿಂಗ್ ರೆಡಿ ಆಗ್ಬಿಡ್ತು. ಅದನ್ನು ಸೈಡ್ಗೆ ಇಟ್ಬಿಟ್ಟು ಇದು ನಾನ್ ಸ್ಟಿಕ್ಕೋದು ತವಾ ಇಟ್ಕೊಂಡು ಅದಕ್ಕೆ ಎಣ್ಣೆ ಒಂದು ಸ್ವಲ್ಪ ಸವರ್ಕೊಂಡು ಅದ್ರ ಮೇಲೆ ಬ್ರೆಡ್ಗಳನ್ನ ಇಟ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ಫ್ರೆಂಡ್ಸ್ ಇದನ್ನು. ನಾನು ಮಾಡಿದೆ ಅವಾಂತರ, ಕೊನೆವರೆಗೂ ನೋಡಿ ನೀವೇ ಶಾಕ್ ಆಗಿಬಿಡ್ತೀರ. ಆಮೇಲೆ ಸ್ಟಫಿಂಗ್ನ ಮಧ್ಯಕ್ಕೆ ಹಾಕೊಳ್ತಾ ಇದ್ದೀನಿ. ಬೇಕಾದರೆ ಬ್ರೆಡ್ನ ಈ ಥರ ಸೈಡಲ್ಲಿ ರೋಸ್ಟ್ ಮಾಡಿಕೊಂಡು ಅದನ್ನು ಬಾರ್ಲ್ ಹಾಕ್ಕೊಂಡು ರೋಸ್ಟ್ ಮಾಡಿರೋದ್ರ ಮೇಲೆ ಈ ಥರನೂ ಹಾಕ್ಕೋಬೋದು. ನಾನು ಹಿಂಗೆ ಮಾಡ್ಕೋತಾ ಇದ್ದೀನಿ. ಅದ್ರ ಮೇಲೆ ಚೀಸ್ ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಬೇಯಿಸ್ಬೇಕಾ ಇಲ್ವಾ ಅಂತಲೂ ಗೊತ್ತಿಲ್ಲ, ಆದರೂ ತಟ್ಟೆ ಮುಚ್ಚದೆ ಬೇಗ ಬೇಯಲಿ ಅಂತ ಅಂದ್ಬಿಟ್ಟು. ನಾವೇನಾದರೂ ರೆಸಿಪಿ ಮಾಡ್ಬೇಕಾದ್ರೆ ತೆಗ್ದು ತೆಗ್ದು ನೋಡ್ತಾ ಇರ್ಬೇಕು ಫ್ರೆಂಡ್ಸ್. ಅದನ್ನ ಹಾಳು ಮಾಡಿದ್ರು ಪರವಾಗಿಲ್ಲ, ನೋಡ್ತಾ ಇರಬೇಕು. ವಾವ್, 2 ನಿಮಿಷ ಬಿಟ್ಟೆ ಫ್ರೆಂಡ್ಸ್, ಹಿಂಗೆ ಬಂದೈತೆ. Very delicious and yummy and colourful.
Kannada ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ನಮ್ಮ ರೆಸಿಪಿ ತಿನ್ನೋರು ಬತ್ತವ್ರೆ.
ಯಾಕೆ ಯಾಕೆ?
ಮತ್ತೆ ಈ ಶರ್ಟು ಯಾವ ಮಾಯದಲ್ಲಿ ಹಾಕೋತಿದ್ಯಪ್ಪ? ಈ ಶರ್ಟಾ ತೆಗೆದು ಎಷ್ಟೇ ಬಿಡ್ತೀನಿ.
ಕಾಣಂಗೆ ಹಾಕೋಬೇಕು. ಬಟ್ಟೆ
ಸರಿ, ಇವಾಗ ಸ್ನ್ಯಾಕ್ಸ್ ತಿನ್ನಕ್ ಬತ್ತೀಯಾ?
ಏನು ಸಾಕು
ಏನೋ ಒಂದು ವಿಚಿತ್ರ ವೆರೈಟಿ ನಿನ್ಗೆ ಇಷ್ಟ ಆಗ್ತಿದೆ ಅಷ್ಟೇ.
ಕೊಡು.
ಬೇಗ ಬಾ, ಬಟ್ಟೆ ಚೇಂಜ್ ಮಾಡ್ಕೊಂಡು ಕೈ ಕಾಲು ಮುಖ ತೊಳ್ಕೊಂಡು ಬೇಗ ಬಾ.
ಬಟ್ಟೆ ಬದಲಾಯಿಸ್ಕೊಡು.
I am waiting for you.
ಕೈ ಮಾತ್ರ ಬಟ್ಟೆ ಹೋಗಿಸ್ಕೊಡು.
ಓಹೋ, ಮುಖ ಕೈ ಕಾಲು ತೊಳೆ ಗಂಟ ಕೊಡಲ್ಲ.
ಸರಿ, ಬಟ್ಟೆ ಬದಲಾಯಿಸ್.
ಬಟ್ಟೆ ಬದಲಾಯಿಸೋದು ನಾವು ನೋಡ್ತೀವಿ, ನಮ್ಮ ಮಾನ ಮರ್ಯಾದೆ ಇಲ್ಲ. ಓಕೆ ಫ್ರೆಂಡ್ಸ್, ರೆಸಿಪಿ ಏನೋ ಸೂಪರ್ ಡೂಪರ್ ಕಲರ್ಫುಲ್ ಆಗಿ ಬಂದಿದೆ. ಆದರೆ ಬ್ಯಾಕಲ್ಲಿ ಒಂದು ಸ್ವಲ್ಪ ಬರ್ನಿಂಗ್ ಆಗಿದೆ. ಬ್ಯಾಕ್ ಕಡೆ ನಾವು ಗಮನ ಕೊಡೋದು ಬೇಡ. ಜಾಸ್ತಿ ರೋಸ್ಟ್ ಆದರೂ ಹೆಂಗಿರ್ಬೋದು ಅಂತ ನೋಡೋಣ. ಅಂದರೆ ಅದು ಚೀಸ್ ಕರ್ಗೋ ತನಕ ಬಿಟ್ಟೆ ಫ್ರೆಂಡ್ಸ್ ನಾನು. ನನ್ನದೇನು ತಪ್ಪಿಲ್ಲ ಅಂತ ನಾನು ಅನ್ಕೊಳ್ತಾ ಇದ್ದೀನಿ.
ನನಗ್ ಬೇಡ, ನನಗ್ ಬೇಡ, ನಾನಿನ್ನೂ ಬದುಕ್ಬೇಕು.
ಈ ಥರ ಫುಡ್ ಎಲ್ಲ ನೀನು ತಿನ್ಬೇಡ ಕಣೋ, ಅವನಿಗೆ ಬರೀ ಬ್ರೆಡ್ ಕೊಡಬೇಕು. ಹಸ್ಕೊಂಡಿರೋದು ನಾನು, ಹೊಟ್ಟೆ ತುಂಬಿಸ್ತಾ ಇರೋದು ಗಂಡನಿಗೆ. ಮಹಾತಾಯಿ ಅಂತ ನಮ್ಮನ್ನು ಸುಮ್ಮನೆ ಹೇಳಲ್ಲ.
ನಾನು ಇಂಗ್ಲೀಷಲ್ಲಿ ಕೆಟ್ಟದ್ನೇ.
ಇಂಗ್ಲೀಷರೇ ಅನ್ಕೋಪಿ. ಇನ್ಮೇಲೆ ಇದೆ 3 ಟೈಮ್ಸು ಇದೆ, 3 ಹೊತ್ತು ಇದೆ.
And rain some father Govinda Govinda.
ಚೆನ್ನಾಗಿದ್ದತೆ, ಸೀದಾಗಿರೋದಂತರ ಅನ್ಸಲ್ಲ.
ಹ್ಞೂ.
ಮೊದಲು ಇವನಿಗೆ ಕೊಡಬೇಕು, ಇಲ್ಲಾಂದ್ರೆ ಮನ್ಸಲ್ಲೇ ಶಾಪ್ ಹಾಕ್ಬಿಡ್ತಾನೆ. ನಾನು ತಿಂದ್ರು ಸಹ ಹೊಟ್ಟೆನೋ ಬಂದ್ಬಿಡ್ಬೇಕು ಆ ರೇಂಜ್ಗೆ.
ಇನ್ಮೇಲೆ ಇದೇ ತರ ಭಯ ಮೇಂಟೈನ್ ಮಾಡು.
ಚೀಸ್ ಐಟಮ್ ಶಿವಾಗ ಇಷ್ಟ ಆಗಲ್ಲ ಫ್ರೆಂಡ್ಸ್, ನನಗೆ ಗೊತ್ತಾಯಿತು.
ಅವ್ನು ತಿಂತಾರಲ್ಲ ಅವಾಗಿಂದ ಚೆನ್ನಾಗಿದೆ, ನಮ್ಗೆ ಇಷ್ಟ ಇಲ್ಲ. pizza ಇದ್ದಂಗೆ ತಾನೆ?
pizza ಥರ ಐತೆ. ಒಂದು ನಿಮಿಷ ಬಂದೇ ಹಿಡ್ಕೊಪಿ. pizza ಮಿಕ್ಸ್ ಹಾಕ್ಕೊಬಿಡ್ತೀನಿ ಫ್ರೆಂಡ್ಸ್, ಸ್ನ್ಯಾಪಿನ್ pizza mix. Friends sorry friends, ಇದಕ್ಕೆ ಹೆಸರು ಈಗ ತಾನೇ ನಾನು ಚೇಂಜ್ ಮಾಡ್ತಾ ಇದ್ದೀನಿ. ಇದು breadpizza ಫ್ರೆಂಡ್ಸ್. ನಮ್ಮ ಇಷ್ಟ ಬಂದಾಗ ನಾವು ಚೇಂಜ್ ಮಾಡ್ತಾ ಇರಬೇಕು. ಇದು ಹಾಕೊಂಡ್ರೆ ಪಕ್ಕ pizza ನೇ. ನಾನು ಬ್ರೆಡ್ ರೋಸ್ಟ್ ಮಾಡೋಕೋದಪ್ಪಿ, ಅದು ಹಿಂಗಾಯ್ತು. ಇದು pizza ಮೇಲೆ ಹಾಕೋ ಅಂತ ಒಂದು ಪುಡಿ ಪುಡಿ ಪೌಡ್ರು.
ಪಕ್ಕ ಚೀಸ್ ಬಂತು, ಇದು pizza ಬಂತು. pizza ಮೊನ್ನೆ ತಾನೇ ಕೇಳಿದೆ ತಾನೆ ನನಗೆ ತಂದು ಕೊಡ್ತಲ್ಲ ಫ್ರೆಂಡ್ಸ್. ತಂದ್ಕೊಡೋದು ಬೇಡ, ದುಡ್ಡು ಕೊಟ್ಟರೆ ನಾನೇ ಬುಕ್ ಮಾಡ್ಕೋತೀನಿ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಹ್ಞೂ
ಏನು ತಿನ್ನಪ್ಪ.
ಹೊಟ್ಟೆನ ಬರ್ಸ್ತಾ ಇದೆಯಾ? ಟೊಮಾಟೊ ಫ್ರೆಂಡ್ಸ್ ಎಷ್ಟು ಕೆಜಿ? 2 ಕೆಜಿ, 3 ಕೆಜಿ ಇವತ್ತು.
3 kg ಇವತ್ತು.
ಟೊಮಾಟೊ ನೋಡೋ tomotogojju ನೆನಪಾಗ್ತೈತೆ. ಓಕೆ ಫ್ರೆಂಡ್ಸ್, ನನ್ಗೆ ಏನಾರ ಸ್ನ್ಯಾಕ್ಸ್ ಬೇಕೇ ಬೇಕು ಅಂತ ಈಗ ಟೈಮ್ 7:30, 5:30ಯಿಂದ 7:30ವರೆಗೂ ಮೌನವ್ರತ ಮಾಡಿರೋದಕ್ಕೆ ಪಾನಿಪುರಿ ಬಂತು ಫ್ರೆಂಡ್ಸ್.
ಹೊಟ್ಟೆ ಸಿಂತಿದೆ ತಂದ್ಕೊಟ್ಟಿದ್ದೀನಿ.
ಸಿಕ್ಕಾಪಟ್ಟೆ ಸೊಪ್ಪು ಬೆಳಗ್ಗೆ ತಿಂದಿದ್ದು 11 ಗಂಟೆಲಿ.
ಹ್ಞೂ, ಬಡಿ ಬಡಿ, ಈಗ ಬಿಸಿ ಬೇಗ.
ಬಡಿ ಬಡಿ ಮಂಡ್ಯದವ್ರು ಮಾಡಿರೋದಂತೆ ಫ್ರೆಂಡ್ಸ್ ಪಾನಿಪುರಿ.
ದೊಡ್ಡ ದೊಡ್ಡ.
ಹೊಸದಾಗಿ ಅಂಗಡಿ ಹಾಕೋರಂತೆ, ಅವರು ಕೊಟ್ರಂತೆ, ಫ್ರೀ ಆಗಲ್ಲ ದುಡ್ಡಿಗೆನೆ, ತಿಂದು ನೋಡ್ಬಿಟ್ಟು ಟೇಸ್ಟ್ ಹೇಳ್ರಿ ಅಂತ. ಹೊಸ್ದಾಗ್ ಅಂಗಡಿ ಓಪನ್ ಮಾಡೋರಲ್ಲ ಫ್ರೆಂಡ್ಸ್, ಅದಕ್ಕೆ ಚೋಚಗಳೆಲ್ಲ ಖಾರ ಬುಂದಿ ಎಲ್ಲ ಎಕ್ಸ್ಟ್ರಾ ಹಾಕವ್ರೆ. ಒಂದು ಸೇಲ್ ಚೆನ್ನಾಗಾದ್ಮೇಲೆ ಇವೆಲ್ಲ ಇರಲ್ಲ ನಮ್ಗೆ, ಇಷ್ಟೆಲ್ಲ ಫೆಸಿಲಿಟೀಸ್ ಕೊಡಲ್ಲ ಅವರು. ಸ್ಟಾರ್ಟಿಂಗ್ ಅಲ್ವಾ, ಎಲ್ಲ ಅಂಗಡಿಯವರು ಹಿಂಗೆ, ಯಾಕೆ ಹಿಂಗಂತ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಚೆನ್ನಾಗಿ ಮಾಡ್ತಾರೆ, ಆಮೇಲೆ ಟೇಸ್ಟ್ ಕಮ್ಮಿ ಮಾಡ್ಬಿಡ್ತಾರೆ. ಈರುಳ್ಳಿ ಎಲ್ಲ ಜಾಸ್ತಿ ಕೊಟ್ಟವ್ರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇವತ್ತೇ ಹೊಸ್ದಾಗಿ ಓಪನ್ ಆಗಿರೋದಾ? ಇದೇನ ಸಕ್ಸಸ್ ಆದ್ರೆ ಅದೇ ಪಾನಿಪುರಿ ಅಂಗಡಿ ಇಟ್ಕೊಬಿಡ್ತೀವಿ ಫ್ರೆಂಡ್ಸ್, ಬಿಡಲ್ಲ. ಹ್ಮ್ ಹ್ಮ್
ಹ್ಞೂ ಹ್ಞೂ ಅವನೇ ಮಾಡ್ತಾನೆ.
ಚೆನ್ನಾಗಿದೆ.
ಪರಿಚಯ ಅಲ್ಲ ಬಿಡು.
ಪರಿಚಯ ಮಾಡ್ಕೊಬಿಟ್ಟ, ಒಳ್ಳೆ ಕೆಲಸ ಮಾಡಿದೆ. ಮಸಾಲೆ ಪೂರಿಗೆಲ್ಲ ಎಕ್ಸ್ಟ್ರಾ ಕೊಡ್ತಾರೆ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಪಾನಿಪುರಿ ತಿನ್ನೋ ಗ್ಯಾಪಲ್ಲಿ ನಮ್ಗೊಂದು ಕೊರಿಯರ್ ಬಂದಿದೆ ಫ್ರೆಂಡ್ಸ್. ಅದೇನು ಎತ್ತ ಅಂತಲ್ಲ, ಓಪನ್ ಮಾಡಿ ನೋಡೋಣ ಬನ್ರಿ. ಇದು ನಾನು ಬುಕ್ ಮಾಡಿರೋದಲ್ಲ, ಓಪನ್ ನೋಡ್ಬಿಟ್ಟು ಮಾತಾಡೋಣ ಫ್ರೆಂಡ್ಸ್, ಏನು ಎತ್ತ ಅಂತ. ಈ ಬಾಕ್ಸ್ ನೋಡಿದ್ರೆ ಗೊತ್ತಾಗ್ತೈತೆ ನಿಮಗೆ ಇದು ಸೀರೆ ಅಂದ್ಬಿಟ್ಟು. ಓಪನ್ ಮಾಡಿ ನೋಡೋಣ.
ಹ್ಞೂ, ನನ್ನ ಕಡೆ ಓಪನ್ ಮಾಡ್ಸಲ್ಲ ಮಾಡ್ಸಲ್ಲ.
ಶಿವ ಕೈಲಿ ಓಪನ್ ಮಾಡಿಸ್ಬೇಕಂತೆ. ಆಯ್ತಪ್ಪ ಮಾಡು.
ಸರಿ ಸರಿ, ಆಯ್ತು ಮಾಡಪ್ಪ. ಸೀರೆ ಗೀರೆ ಕಟ್ ಮಾಡ್ಬಿಟ್ಟ ಆಮೇಲೆ.
ಸೀರೆ ಕಟ್ ಮಾಡ್ಬಿಡ್ತೀಯ ಅಂತ ಭಯನೂ ಐತೆ, ಆದ್ರೆ ನನ್ನ ಕೈಲಿ ಓಪನ್ ಮಾಡ್ಸಲ್ಲ ಅಂತಾನೂ ಅಂತೀಯ. ಇದೇನ್ ಏನ್ ಅನ್ಕೊಂಡಿದ್ಯಪ್ಪ ನನ್ನ?
ಇದೆರಡು ಸೀರೆಗಳು ಫ್ರೆಂಡ್ಸ್ ಓಪನ್ ಮಾಡಿ ನೋಡೋಣ. ಈ ಸೀರೆಗಳು ಬಂದಿರೋದು ಶ್ರೀ ಸಾಯಿ ಕಲೆಕ್ಷನ್ಸ್ ಅವ್ರ ಕಡೆಯಿಂದ. ಒಳ್ಳೊಳ್ಳೆ ಸೀರೆ ಕಲೆಕ್ಷನ್ಸ್ ಇದೆ ಅವರ ಐಡಿನಲ್ಲಿ. ಅವರ ಐಡಿ ಮತ್ತೆ WhatsApp group number, phone number ಎಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಎರಡು ಕಡೆ ಪಿನ್ ಮಾಡಿರ್ತೀನಿ, ಹೋಗಿ ನೋಡಿ. ಇನ್ನೇನು ಹಬ್ಬಗಳು ಸ್ಟಾರ್ಟ್ ಆಗ್ತೈತೆ, ಸೀರೆ ಶಾಪಿಂಗು ಸ್ಟಾರ್ಟ್ ಆಗ್ತೈತೆ ಹೆಣ್ಮಕ್ಳದ್ದು. ಅದಕ್ಕೆ ಮನೇಲಿ ಇಟ್ಕೊಂಡೆ ಒಳ್ಳೊಳ್ಳೆ ಸೀರೆಗಳನ್ನ ನಾವು ಸೆಲೆಕ್ಷನ್ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು. ಈ ಸೀರೆ ತುಂಬ ಚೆನ್ನಾಗಿದೆ ಲುಕ್ಕು. ಫುಲ್ ಸೀರೆ ಈ ಥರ ಐತೆ. ಇಲ್ಲಿ ಮೇಲ್ಗಡೆ ಸಣ್ಣ ಬಾರ್ಡ್ರ್ ಬಂದು ಇಲ್ಲಿ ಪಿಂಕ್ ಕಲರ್ ಫ್ರೆಂಡ್ಸ್, ಇದು ಪಿಂಕ್ ಕಲರಲ್ಲಿ ಬಾರ್ಡ್ರ್ ಬಂದು ಇಲ್ಲೊಂದು ಗೋಲ್ಡನ್ ಕಲರ್ ಸಣ್ಣ ಬಾರ್ಡ್ರು, ಇಲ್ಲಿ ಮಾವಿನಕಾಯಿ ಡಿಸೈನ್ ಬಂದೈತೆ ಈ ಥರ. ಇದು ಬ್ಲೌಸ್ ಪೀಸ್ ಫ್ರೆಂಡ್ಸ್. ವಾವ್, ಇಲ್ಲೂ ಗೋಲ್ಡನ್ ಕಲರಲ್ಲಿ ಬಾರ್ಡ್ರ್ ಬಂದೈತೆ. ವರಲಕ್ಷ್ಮಿ ಹಬ್ಬಗಳಿಗೆ, ಗೌರಿ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ಎಲ್ಲ ಈ ಥರ ಸೀರೆಗಳ ಲುಕ್ ಚೆನ್ನಾಗಿ ಕಾಣಿಸ್ತೈತೆ. ಓಕೆ, ಅದನ್ನ ಆಮೇಲೆ ಮಡ್ಚಿಟ್ಕೋತೀನಿ. ಸಾಫ್ಟ್ ಆಗೈತೆ ಫ್ರೆಂಡ್ಸ್ ಎಲ್ಲದಕ್ಕಿಂತ. ನಮಗೆ ನೋಡಕ್ಕೆ ಈ ಥರ ಬಾರ್ಡ್ರು ಎಲ್ಲ ಲುಕ್ಕು ಚೆನ್ನಾಗಿ ಕಾಣಿಸ್ಬೇಕು, ಜೊತೆಗೆ ತೂಕ ಕಮ್ಮಿ ಇರಬೇಕು. ಅದನ್ನೇ ತಾನೇ ನಾವು ಹೆಣ್ಮಕ್ಳು ಎಕ್ಸ್ಪೆಕ್ಟ್ ಮಾಡೋದು. ಸೀರೆ ಅದೇ ಥರನೇ ಐತೆ. ವಾವ್, ಇದಂತೂ ಇನ್ನೂ ನೆಕ್ಸ್ಟ್ ಲೆವೆಲ್ಲು. ಬ್ಲೌಸ್ ಪೀಸ್ ಸಪ್ರೇಟೇ ಬಂದೈತಾ? ಈ ಥರ ಬ್ಲೌಸ್ ಫುಲ್ಲು. ಇದೇನು ಬಾರ್ಡ್ರ್ ಇಲ್ಲ, ಆದರೆ ಮಾವಿನಕಾಯಿ ಮಾವಿನಕಾಯಿ ಡಿಸೈನ್ ಐತೆ ಗೋಲ್ಡನ್ ಕಲರಲ್ಲಿ, ಮೆರೂನ್ ಒಳಗಡೆ ಗೋಲ್ಡನ್ ಕಲರ್ ಡಿಸೈನು. ಒಂಥರ ವೈಟು ಅಲ್ಲ ಫ್ರೆಂಡ್ಸ್, ಇದು cream colour, vanilla ice cream <laughs> ಆ ಕ್ರೀಮ್ ಕಲರ್ ಐತೆ. ಮತ್ತೆ ಇದು ಮೆರೂನ್ ಕಲರೇ ಬಾರ್ಡ್ರು. ಬಾರ್ಡ್ರು ಅಷ್ಟೇ ತುಂಬ ಚೆನ್ನಾಗೈತೆ. ನೋಡಕ್ಕೆ ಇಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತೈತೆ ಫ್ರೆಂಡ್ಸ್, ಆದ್ರೆ ವೆಯ್ಟ್ ಇಲ್ಲ. ನಾನು ಅನ್ಕೊಳ್ಳೋದೇನಂದ್ರೆ ಇಷ್ಟು ಗ್ರ್ಯಾಂಡ್ ಆಗಿ ಲುಕ್ ಕೊಡೋ ಸೀರೆಗಳೆಲ್ಲ ಜಾಸ್ತಿ ವೆಯ್ಟ್ ಇರ್ತೈತೆ, ನಾನು ಹಾಕೊಳಕ್ಕಾಗಲ್ಲ ಆ ಥರ ಯೋಚನೆ ಮಾಡ್ತಿದ್ದೆ. ಈ ಸೀರೆಗಳು ನೋಡಿದ್ಮೇಲೆ ಮೈಂಡೇ ಚೇಂಜ್ ಆಗ್ಬಿಡ್ತು. ನಮಗ್ ಬೇಕಾದಂಗೆ ಕಂಫರ್ಟಬಲ್ ಆಗಿ ಬೇಕಾದಂಗೆ ಸೀರೆಗಳಿದ್ದಾವೆ, ನಾವು ನೋಡ್ಬೇಕು ಅಷ್ಟೇ. ಇದನ್ನ ಓಪನ್ ಮಾಡಿ ನೋಡೋಣ ಈಗ. ಮೇಲೆ ಮತ್ತೆ ಕೆಳಗಡೆ ಎರಡು ಸೇಮ್ ಬಾರ್ಡ್ರ್ ಐತೆ, ಸೇಮ್ ಬಾರ್ಡರ್ ಡಿಸೈನು. ಸೆರಗು ಯಾವಾಗಲೂ ನಾನು ಅನ್ಕೊಳ್ತೀನಿ, ಅಕಸ್ಮಾತ್ ನಾವು ಸೀರೆ ತಗೋಬೇಕಾದ್ರೆ ಇದೇ ತರ ಸೀರೆ ತಗೊಂಡು ಬ್ಲೌಸು ಸಹ ಸೇಮ್ ಇದೇ ತರದೇ ಬಂದ್ಬಿಟ್ರೆ ಅದು ಲುಕ್ಕೇ ಚೆನ್ನಾಗಿ ಕಾಣಿಸಲ್ಲ, ಏನೋ ಒಂಥರ ಯೂನಿಫಾರ್ಮ್ ಹಾಕೊಂಡಂಗೆ ಕಾಣಿಸ್ತಾ ಇರ್ತೈತೆ. ಈ ತರ blouse piece full dark colour, ಈ ಸೀರೆ ಮೇಲೆ ಫುಲ್ ಡಾರ್ಕ್ ಕಲರ್ ಈ ತರ ಮೆರೂನ್ ಕಲರ್ ಅಲ್ಲಿ ಬ್ಲೌಸ್ ಹೊಲ್ಸ್ಕೊಂಡ್ರೆ ಅದು ನೋಡಕ್ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಸೀರೆ ಸಿಂಪಲ್ ಆಗಿದ್ರು ಬ್ಲೌಸ್ ಗ್ರ್ಯಾಂಡ್ ಆಗಿರ್ಬೇಕು, ಬ್ಲೌಸ್ ಸಿಂಪಲ್ ಆಗಿದ್ರು ಸೀರೆ ಗ್ರ್ಯಾಂಡ್ ಆಗಿರ್ಬೇಕು. ಆ ತರ ಇದಿಷ್ಟ ಆಯ್ತು ನನಗೆ. ಮೋಸ್ಟ್ಲಿ ಇದೇ ತರ ಬ್ಲೌಸ್ ಪೀಸ್ ಇದ್ದಿದ್ರೆ ಅದಷ್ಟು ಲುಕ್ಕು ಕಾಣಿಸ್ತಾ ಇರ್ಲಿಲ್ಲ. ನಿಜ ಹೇಳ್ದಂಗೆ ಒಂಥರ ಮದ್ವೆ ಸೀರೆ ತರನೋ ಅಥವಾ ಯೂನಿಫಾರ್ಮ್ ತರನೋ ಕಾಣಿಸಿರೋದು. ಪಕ್ಕ ಸೆಟ್ ಆಯ್ತು. ಫ್ಯಾಷನ್ ಶೋ ಮಾಡೋಣ ಈಗ ನಾವು ಒಂದ್ ಸ್ವಲ್ಪ.
ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
<laughs> ಈಗ ಆ ಸೀರೆನೂ ಸೇಮ್ ಇದೇ ಥರನೇ ಟ್ರೈ ಮಾಡಿ ನೋಡ್ತೀನಿ ಹೆಂಗ್ ಲುಕ್ ಕಾಣಿಸ್ತೈತೆ ಅಂತ. ಇದು ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಇನ್ನೇನು ವರಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಎಲ್ಲ ಸ್ಟಾರ್ಟ್ ಆಗ್ತೈತಲ್ಲ ಫ್ರೆಂಡ್ಸ್, ಇವ್ರ ಐಡಿಗೆ ಹೋಗಿ ನೋಡಿ, ಶ್ರೀ ಸಾಯಿ ಕಲೆಕ್ಷನ್ಸ್ ಅಂತ ಇನ್ಸ್ಟಾಗ್ರಾಮ್ ಐಡಿ ಎಲ್ಲ ನಾನು ಆಗಲೇ ಹೇಳ್ದಂಗೆ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಎರಡೂ ಕಡೆ ಮೆನ್ಷನ್ ಮಾಡಿರ್ತೀನಿ. ಹೋಗಿ ಒಳ್ಳೊಳ್ಳೆ ಕಲೆಕ್ಷನ್ಸ್, ಸೀರೆಗಳು, ಡ್ರೆಸ್ಗಳು ಎಲ್ಲ ಇದೆ. ನಿಮ್ಗೆ ಯಾವ್ದು ಬೇಕಾದ್ ನೋಡಿ ಸೆಲೆಕ್ಷನ್ ಮಾಡ್ಕೊಳ್ಳಿ. Thank you sister. ಸೀರೆಗಳು ಎರಡೂ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಸೀರೆಗಳು ನೋಡಿ ಖುಷಿಗೆ ನಮ್ಮ ಮುಖ ನೋಡಿ ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳು ಹಿಂಗೆಲ್ಲ, ಅದರಲ್ಲೂ ಒಳ್ಳೆ ಸೀರೆಗಳು ನಂಗೆ ತುಂಬ ಇಷ್ಟ ಆಯಿತು. ಅಡುಗೆ
ಅಡುಗೆ ಮಾಡಪ್ಪ, ನಿನ್ ಖುಷಿ.
ಶಿವ, ನನಗೆ ಖುಷಿ, ಶಿವ ಹೊಟ್ಟೆಸಿ. ಈಗ ನಾನೇನು ಅಡುಗೆ ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ಟೊಮೊಟೊ ನೋಡಿದ ತಕ್ಷಣ ನನ್ನ ಕಣ್ಣೆಲ್ಲ ಇಲ್ಲೇ ತಿರುಗ್ತೈತೆ. ನನ್ನ ಸ್ಟೈಲಲ್ಲಿ ಒಂದು tomotogojju ಮಾಡ್ತೀನಿ ಫ್ರೆಂಡ್ಸ್ ನಾನು. ಅದಕ್ಕೆ ಜಾಸ್ತಿ ಟೊಮೊಟೊ ಬೇಕು, ಅದಕ್ಕೆ ನಾನು ಮಾಡೋಕ್ಕೋಗಲ್ಲ. ಅಂಥದ್ರಲ್ಲಿ ಇಷ್ಟು ಟೊಮೊಟೊ ಸಿಕ್ಕೈತಂದ್ರೆ ಕೆಂಪಗಿರುತ್ತಾರಲ್ಲ ಶಿವ, ಅದೊಂದೇ ಬೇಜಾರು. ನಾನು ಮಾಡೋ tomotogojjuಗೆ ಈ ಥರ ಕಲರ್ ಇರಬೇಕು ಫ್ರೆಂಡ್ಸ್. ಪೇಂಟ್ ಹೊಡ್ಕೊಂಡು ಮಾಡ್ಬಿಡ್ಲಾ?
ಥು, ನಿನ್ ಜನ್ಮಕ್ಕೆ ಹೋಗು.
ಬೇಡ, ಆರೋಗ್ಯ ಜೊತೆ ಆಟ ಬೇಡ. ಇದರಲ್ಲಿ ಹಣ್ಣಣ್ಣವ ಹಾಯ್ಕೊಂಡು ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬಿಟ್ಟು ಖಾರದ ಪುಡಿ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್ ನಾನು. ಆ tomotogojju ರೆಸಿಪಿ ಹೇಳ್ಕೊಡ್ತೀನಿ ಬನ್ರಿ ನಿಮಗೆ. ಅಯ್ಯಪ್ಪ, ಈ ಕವರ್ ಬಿಚ್ಚೋಷ್ಟ್ರಲ್ಲಿ ಬೆಳಕರಿತೈತೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಎಲ್ಲ ಕೆಲಸ ಆರಾಮಾಗಿ ಹೋಗ್ತಾ ಇರ್ತೈತೆ ಶಿವ ಮನೇಲಿ ಇಲ್ಲ ಅಂದ್ರೆ. ಶಿವ ಇದ್ರೆ ಒಂದು ಕ್ಯಾನ್ ಎತ್ತಕ್ಕಾಗಲ್ಲ, ಒಂದು ಗಂಟು ಬಿಚ್ಚಕ್ಕಾಗಲ್ಲ. ಇವತ್ತು ಧಾರಾಳವಾಗಿ 6 ಟೊಮೊಟೊ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಜಾಸ್ತಿ ಇದ್ದಾಗ ಜಾಸ್ತಿ ಹಾಕೋಬೇಕು, ಕಂಜೂಸ್ತನ ಮಾಡಕ್ ಹೋಗ್ಬಾರ್ದು. ಟೊಮೊಟೊನ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. 6 ಟೊಮೊಟೊ, ಪದೇ ಪದೇ ಹೇಳ್ತಾ ಇದ್ದೀನಿ, ಎಷ್ಟು ನಗ್ತಿದ್ದೀರೋ ಈ ಕಂಜೂಸ್ಗೆ 6 ಟೊಮೊಟೊಗೆ ಸರಿ ಹೋಯ್ತು ಅಂತ. ಫ್ರೆಂಡ್ಸ್, ಬೆಳ್ಳುಳ್ಳಿ ಜಜ್ಜೋ ಕೆಲಸನ ಇರ್ಲಾರ್ದಿರ ಇರುವೆ ಬಿಟ್ಟುಕೊಂಡಂಗೆ ಶಿವಕ್ಕೆ ಕೊಟ್ಟೆ. ಇಷ್ಟು ಜಜ್ಕೋಬಾರ್ದು ಫ್ರೆಂಡ್ಸ್, ಅರ್ಧಂಬರ್ಧ ಒಂದು ಬೆಳ್ಳುಳ್ಳಿ ಎರಡೇ ಹೋಳಾಗಬೇಕು, ಆ ಥರ ಜಜ್ಕೋಬೇಕಾಯ್ತು. ಫುಲ್ಲು ಪೇಸ್ಟೇ ಮಾಡ್ಬಿಟ್ಟೈತೆ, ಸಿಕ್ಕಿದ್ದೆ ಚಾನ್ಸ್ ಅಂದ್ಬಿಟ್ಟು ಕೋಪನೆಲ್ಲ ತೋರಿಸ್ಬಿಟ್ಟು ಬೆಳ್ಳುಳ್ಳಿ ಮೇಲೆ. ಈರುಳ್ಳಿ 2 ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು, ಇದಕ್ಕೆ ಉಪ್ಪು, ಖಾರದ ಪುಡಿ ಹಾಕಿ ಮಾಡ್ತೀನಿ ಫ್ರೆಂಡ್ಸ್ ಇವತ್ತು ನಾನು. ಬಾಣಲಿ ಇಟ್ಕೊಂಡು ಬಾಣಲಿ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋಬೇಕು ಫ್ರೆಂಡ್ಸ್. ಈ ಗೊಜ್ಜಿಗೆ ಮಾತ್ರ ಆಗಲೇ ಟೇಸ್ಟ್ ಬರೋದು. ಸಾಸಿವೆ, ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿದೇ ಬೇಜಾರಾಗ್ತಿರೋದು ಫ್ರೆಂಡ್ಸ್, ಫುಲ್ಲು ಪೇಸ್ಟ್ ಮಾಡಿ ಇಕ್ಬಿಟ್ಟೈತೆ. ಈ ಥರ ಇದ್ದರೆ ಅದು ಜಾಸ್ತಿ ಫ್ಲೇವರ್ ಕೊಡ್ತೈತೆ, ಟೊಮೊಟೊ ಫ್ಲೇವರ್ನ ಕಮ್ಮಿ ಮಾಡಿಬಿಡ್ತೈತೆ. ಹಿಂಗೆ ಮಾಡ್ಕೋಬಾರ್ದು. ಆಮೇಲೆ ಈರುಳ್ಳಿನೂ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ತೀನಿ ನಾನು ಈ ಥರ ಗೊಜ್ಜನ್ನ. ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಬಿಟ್ಟು ಮಾಡ್ತೀನಿ, ಬೇಳೆ ಸಾಂಬಾರು ಪುಡಿ ಹಾಕ್ಬಿಟ್ಟು ಮಾಡ್ತೀನಿ, ಇಲ್ಲ ಬರೀ ಖಾರದ ಪುಡಿ ಹಾಕ್ಬಿಟ್ಟು ಮಾಡ್ತೀನಿ. ಸುಮಾರು ಥರ ಮಾಡ್ಬೋದು. ಅದರಲ್ಲಿ ಇದು ಒಂದು ಟೈಪು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಟೊಮೊಟೊನ ಹಾಕ್ಕೊಂಡು ಉಪ್ಪು ಹಾಕೋಬೇಕು, ಯಾಕಂದರೆ ಬೇಗ ಸಾಫ್ಟ್ ಆಗ್ತೈತೆ. ಮತ್ತು ಉಪ್ಪು ಹಾಕ್ಕೊಂಡು ಮಾಡಿಕೊಂಡ್ರೆ ತಳ ಅಂಟಲ್ಲ ಬೇಗ, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಮೂಲಿ ಟಿಪ್ಪು ಅದೇನಂದರೆ ಟೊಮೊಟೊ ಬೇಗ ಬೇಯಬೇಕಾದ್ರೆ ತಟ್ಟೆ ಮುಚ್ಚಿಬಿಟ್ಟು 2-2 ನಿಮಿಷಕ್ಕೂ ಓಪನ್ ಮಾಡಿ ಓಪನ್ ಮಾಡಿ ಬೇಯಿಸ್ಕೊಳ್ಳೋದು ಅಷ್ಟೇ. ಕೇವಲ ಒಂದು 2-3 ನಿಮಿಷದಲ್ಲೇ ಫುಲ್ಲು ಸಾಫ್ಟ್ ಆಗಿಬಿಡ್ತೈತೆ ನಾವು ಮಿಕ್ಸಿನಲ್ಲಿ ರುಬ್ದಂಗೆ. ಅದನ್ನು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಮುಗೀತು. ಇನ್ನು ನೀರೆಲ್ಲ ಸುಂಡೋವರೆಗೂ ಬೇಯಿಸ್ಕೋಬೋದು, ಅವಾಗ ಹಸಿ ಸ್ಮೆಲ್ ಬರಲ್ಲ ಟೊಮೊಟೊ.
ನಾನೊಂದು ಸ್ವಲ್ಪ ಗೊಜ್ಜು ಥರ ಮಾಡ್ಕೊಳ್ತಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ನೀರಿದ್ದಂಗೆನೇ ಖಾರದ ಪುಡಿನೂ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ನೀರು ಏನು ಹಾಕಲ್ಲ, ಟೊಮೊಟೊ ಅಲ್ಲಿ ಬೆಂದು ಬಿಟ್ಕೊಂಡಿರ್ತೈತಲ್ಲ ಅದೇ ನೀರೇನೆ. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಅರಿಶಿನ ಪುಡಿ ಸಹ ಹಾಕಲ್ಲ ನಾನು, ಆಪ್ಷನಲ್ಲಿ ಹಾಕಿದ್ರೆ ಹಾಕ್ಬೋದು. ಆದರೆ ಫುಲ್ಲು ಕೆಂಪು ಕಲರ್ ಕಾಣಿಸ್ಬೇಕಂದ್ರೆ ಖಾರದ ಪುಡಿ ಮಾತ್ರ ಹಾಕ್ಕೋಬೇಕು. ಪ್ಯಾಕೆಟ್ ಖಾರದ ಪುಡಿಗಿಂತ ನಾವು ಮಿಲ್ಲಲ್ಲಿ ಮಾಡಿಸಿರೋದು ಇಲ್ಲ ಮನೇಲಿ ಮಾಡಿಸಿರೋ ಖಾರದ ಪುಡಿ ಇನ್ನೂ ರುಚಿ ಕೊಡ್ತೈತೆ. ಈ ಥರ ಮೇಲೆ ಎಣ್ಣೆ ತೇಲಿ ಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ tomotogojju ರೆಡಿ. ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ರೆಡಿ ಆಗೋದು. ವಾವ್ ಫ್ರೆಂಡ್ಸ್, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ 6 ಟೊಮೊಟೊ ಹಾಕ್ಬಿಟ್ಟು ಮಾಡಿರೋ tomotogojju.
ನಾವು ಸಹಿಸ್ಕೊಳ್ಳೋದು ಒಂದು ನೀತಿ ಇರ್ತದೆ, ಎಷ್ಟಂತ ಸಹಿಸ್ಕೊಳ್ಳೋದು ನಾವು?
ಏನೋ ಸಿಕ್ಸ್ ಪ್ಯಾಕ್ ಎಲ್ಲ ತೋರಿಸ್ತಿದ್ಯಾ ಹೊಸ್ದಾಗಿ. ಇವನು ನಿದ್ದೆ ಮಾಡೋ ಥರ ನಾಟಕ ಮಾಡ್ತಾವನೆ.
ನನ್ಗೆ ಊಟ.
ನಿಂಗೂ ಐತೆ ಇರಮ್ಮ. ಹೆಂಗೈತಪ್ಪಿ tomotogojju?
ಚೆನ್ನಾಗಿ ಯಾವ ತಿಂದು ಎಷ್ಟು ಆಯಿತು?
ಎಷ್ಟು ದಿನ ನಾ ವರ್ಷಗಳಾಯ್ತು ಬಿಡು.
ಹ್ಞೂ.
ನಾನು ಮಾಡೋ tomotogojju 2 ಇಲ್ಲ 3 ಟೊಮೊಟೊ ಹಾಕ್ಬಿಟ್ಟು, ಅದು tomotogojju ಅಲ್ಲಪ್ಪಿ, ಅದು ನಿನ್ನ ಮೈಂಡಿಂದ ತೆಗ್ದಾಕ್ಬಿಡು. ನೀನು ತಿಂದಿರೋದು ಇಷ್ಟು ವರ್ಷ tomotogojju ಅಲ್ಲ, ಇದು ರಿಯಲ್ tomotogojju. ಸೂಪರ್ ಆಗೈತಲ್ಲ. ನನಗೂ ಆಸೆ ಅಪ್ಪಿ ಹಿಂಗೆಲ್ಲ ಹಾಕ್ ಮಾಡೋಕ್ಕೆ, ಆದರೆ ಸಂಸಾರದ ಒತ್ತಡಗಳು, ಒಂದು ಟೊಮೊಟೊ ಎಕ್ಸ್ಟ್ರಾ ಹಾಕ್ಬಿಟ್ರೆ ನಾಳೆಗೆ ಸಾರ್ಗಿಲ್ದಿರ ಹೋಗ್ತಿತ್ತಲ್ಲ ಅಂದ್ಬಿಟ್ಟು ನಾವು ಹೆಣ್ಮಕ್ಳು ಯೋಚನೆ ಮಾಡ್ತೀವಿ. ನಮ್ಮಿಂದನೇ ಜೀವನ ಉದ್ಧಾರ ಆಗೋದು ನಿಮ್ಮದು.
ಓ ಭ್ರಮೆ.
ಅಲ್ಲನ್ನ, ಯಾಕಂದ್ರೆ ಇವತ್ತು ಗುರುವಾರ ನಾನ್ ವೆಜ್, ಟಾಮು ಸಹ ತಿನ್ನಂಗಿಲ್ಲ.
ಏನೋ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ ಬಿಡು.
ಇದ್ರೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್ ನಾನ್ ವೆಜ್ಜು, ಇಲ್ಲಾಂದ್ರೆ ಅವ್ನಿಗೆ ಹಾಲು ಅನ್ನನೇ.
A few moments later.
ಟಾಮು, ಇವತ್ತಿಂದ ನಿನಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ತಾ ಇದ್ದೀನಿ, ತಿಂದಿರೋ ತಟ್ಟೆನ ನೀನೇ ಎತ್ತಬೇಕು.
ತಟ್ಟೆ ಎತ್ತಿದ್ರೆ ಸಾಕಾ, ತೊಳ್ದು ಇಡ್ಲಾ?
ಕನ್ನಡ ಅರ್ಥ ಆಗ್ತಾ ಇಲ್ವಾ?
ನಾನ್ಯಾರು? ಟಾಮು, ನಂಬರ್ 1 ಟಾಮು. ನನ್ನ ತಟ್ಟೆ ಎತ್ತು ಅಂತ ಹೇಳ್ತೀಯಾ?
ಈಗ 9 ಗಂಟೆ ರಾತ್ರಿ ಆಯಿತು. ಊಟ ಮಾಡಿ ಮಲ್ಗೋದು ಬಿಟ್ಟು ನಾನೊಂದು ಕೆಲ್ಸಕ್ಕೆ ಬಂದಿದ್ದೀನಿ. ಅದೇನಂದ್ರೆ facepack. ಟಡನ್ ಟಡನ್ ಟಡ. ಇಲ್ಲಿ ನನ್ನ ಕಂಜೂಸ್ ಬುದ್ಧಿನ ನಾನು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಬ್ರೂ ಕಾಫಿ ಪುಡಿ ಮಾಡ್ತೆ ಫ್ರೆಂಡ್ಸ್. ಆಮೇಲೆ ಒಂದು ಸ್ವಲ್ಪ ಉಳಿದಿತ್ತು, ಅದನ್ನ ಎತ್ತಿಡೋದು ಬದಲು ಮರ್ತ್ಬಿಟ್ಟು ಯಾವುದಕ್ಕೆ ಅಂದ್ರೆ ನೀರು ಜೊತೆ ಹಾಕ್ಬಿಟ್ಟಿದ್ದೀನಿ, ಗಟ್ಟಿ ಆಗ್ಬಿಟ್ಟೈತೆ. ಇದನ್ನ ವೇಸ್ಟ್ ಮಾಡೋದು ಬೇಡ, facepack ಯೂಸ್ ಮಾಡೋಣ ಅಂದ್ಬಿಟ್ಟು ನಾನು facepack ಹಾಕ್ಕೊಂಡು ತಲೆ ಸ್ನಾನ ಮಾಡಿದ್ರೆ ಹಾಕ್ಕೊಂಡ್ರು ಪ್ರಯೋಜನ ಇರಲ್ಲ, ರಿಸಲ್ಟ್ ಸಿಕ್ಕಲ್ಲ. ಅದಕ್ಕೆ ಇನ್ಮೇಲೆ ರಾತ್ರಿ ಹೊತ್ತೇ facepack ಹಾಕ್ಕೊಳ್ಳೋಣ ಅಂತ ನಾನು ಡಿಸೈಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇದೊಂದು ದೊಡ್ಡ ನಿರ್ಧಾರ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಕೆಲವೊಂದು ಮನೇಲಿರೋ ಐಟಮ್ಸು, ನಮ್ಮ ಅಡುಗೆ ಮನೆಯೇ ನಮಗೆ ಬ್ಯೂಟಿ ಪಾರ್ಲರ್ ಫ್ರೆಂಡ್ಸ್. ಅದಕ್ಕೆ ಕೆಲವೊಂದು ಐಟಮ್ಸ್ನ ಹಾಕ್ಕೋತೀನಿ. ಚಾಕ್ಲೇಟೇ ಆಗ್ಬಿಟ್ಟೈತೆ ಇದು ನೋಡಿ. ಅದಕ್ಕೆ ಇದನ್ನು ಗೋರಿ facepack ಮಾಡ್ಕೋತೀನಿ. ಯಾಕೆ ವೇಸ್ಟ್ ಮಾಡ್ಬೇಕು ಫ್ರೆಂಡ್ಸ್?
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಓಕೆ ಫ್ರೆಂಡ್ಸ್, ಇಷ್ಟು ಸಿಕ್ಕೈತೆ, ಇಷ್ಟೇ ಸಾಕು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತೀನಿ. ಅರ್ಧ ಸ್ಪೂನ್ ಅಲ್ಲ ಫ್ರೆಂಡ್ಸ್, ಚಿಟಿಕೆ ಕಡಲೆ ಹಿಟ್ಟು ಒಂದು ಸ್ಪೂನು. ಇಷ್ಟೇ ಸಿಂಪಲ್ facepack. ಹಾಲಿನ ಕೆನೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಅದೇ ಗ್ಯಾನ್ದಲ್ಲಿ ಇದ್ಬಿಟ್ಟು ಮರ್ತ್ಬಿಟ್ಟು ಟಾಮುಗೆ ಹಾಲ್ ಜೊತೆ ಮಿಕ್ಸ್ ಮಾಡ್ಬಿಟ್ಟೆ ಕೆನೆನೂ, ಗೊತ್ತಾಗಲಿಲ್ಲ. ಅದಕ್ಕೆ ಕಾಫಿ ಪೌಡ್ರು, ಕಾಫಿ ಪೇಸ್ಟ್ ಅಂದ್ಕೊಳ್ಳೋಣ ಫ್ರೆಂಡ್ಸ್ ಸದ್ಯಕ್ಕೆ. ಇದಕ್ಕೆ ಪೇಸ್ಟು, ಅರಿಶಿನ ಚಿಟಿಕೆ, ಕಡಲೆ ಹಿಟ್ಟು, ಇವು ಮೂರನ್ನೂ ಸ್ವಲ್ಪ ನೀರಾಕಿ ಮಿಕ್ಸ್ ಮಾಡ್ಕೋತೀನಿ.
ವಾವ್, ನನ್ನ ಸ್ಕಿನ್ ಟೋನ್ facepack ಆಯಿತು ಫ್ರೆಂಡ್ಸ್. ಈ ಥರ ಪ್ಯಾಕ್ ರೆಡಿ ಆಗ್ತಿದೆ ಫ್ರೆಂಡ್ಸ್. ಮುಖನ ನೀಟಾಗಿ ಡಿಟರ್ಜೆಂಟ್ ಹಾಕಿ ತೊಳೆದಿದ್ದೀನಿ. ಈಗ ಈ ಪ್ಯಾಕ್ನ ಹಚ್ಕೊಳ್ಳೋದಷ್ಟೇ. ಗಮ್ ಅಂತೈತೆ, ಕಾಫಿ ಥರನೇ ಸೇಮ್ ಟು ಸೇಮ್. ಯಾಕಂದರೆ ಕಾಫಿ ಪೇಸ್ಟೇ ಹಾಕಿದ್ದೀವಲ್ಲ, ಅದಕ್ಕೆ ಸೇಮ್ ನನ್ನ ಸ್ಕಿನ್ ಟೋನೇ ಇರ್ತೈತೆ ಫ್ರೆಂಡ್ಸ್. ನಾನು ಏನೇನು ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ಫೇಸ್ ಪ್ಯಾಕ್ಗಳೆಲ್ಲ, ಇದೆಲ್ಲ ಜಮಾನ್ದಿಂದ ಟ್ರೈ ಮಾಡಿ ಮಾಡಿ ನನ್ನ ಸ್ಕಿನ್ಗೆ ಸೂಟ್ ಆಗ್ತೈತಾ ಇಲ್ಲ ಎಲ್ಲ ಪರಿಶೋಧನೆಗಳೆಲ್ಲ ಮಾಡಿ, ಎಕ್ಸ್ಪೆರಿಮೆಂಟ್ಗಳೆಲ್ಲ ಮಾಡಿ, ಇವೆಲ್ಲ ಸರ್ಟಿಫಿಕೇಟು ಗೆದ್ದಿರೋದ್ರಿಂದ ಇವುಗಳನ್ನ ನನ್ನ ಮುಖದ ಮೇಲೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಹೊಸ್ದಾಗಿ ಮಾತ್ರ ಟ್ರೈ ಮಾಡೋಕೆ ಸ್ವಲ್ಪ ಭಯ ಪಡ್ತೀನಿ. ಆದರೆ ನೀವೇನಾರ ಇದು ಟ್ರೈ ಮಾಡಿ ನೋಡಿ, ಅದು ಟ್ರೈ ಮಾಡಿ ನೋಡಿ ಅಂದರೆ ಟ್ರೈ ಮಾಡಿಬಿಡ್ತೀನಿ. ನೋಡೇ ಬಿಡೋಣ, ಹಾಗೆ ಬರಲಿ. ಮುಖ ಏನಾದರೂ ಹಾಳಾದರೆ ಪ್ಲಾಸ್ಟಿಕ್ ಬಕೆಟ್ಗಳು ಬೇಕಾದಷ್ಟವೆ, ಪ್ಲಾಸ್ಟಿಕ್ ಸರ್ಜರಿ ಮಾಡಿಸೇ ಬಿಡೋಣ ಅಂದ್ಬಿಟ್ಟೆಲ್ಲ ರೆಡಿ ಆಗ್ಬಿಡ್ತೀನಿ ಅಷ್ಟೇ. ಕಾಫಿ facepack ಒಳ್ಳೆ ರಿಸಲ್ಟ್ ಕೊಡ್ತಿದೆ ಫ್ರೆಂಡ್ಸ್. ಡಾರ್ಕ್ ಮಾರ್ಕ್ಸ್ ಎಲ್ಲ ರಿಮೂವ್ ಆಗ್ತಿದೆ, ಸ್ವಲ್ಪ ಸ್ಕಿನ್ನು ಬ್ರೈಟ್ನಿಂಗ್ ಬರ್ತಿದೆ ನನಗೆ. ನಾವು ಫೇಸ್ ಪ್ಯಾಕನ್ನೆಲ್ಲ ಹಚ್ಕೊಂಡ್ಮೇಲೆ ಹಿಂಗೆ ಆಫ್ರಿಕಾದಲ್ಲಿ ಶೀಲಾ ಥರ ಕಾಣಿಸ್ತಾ ಇರ್ತೀವಿ, ಆದರೆ ರಿಸಲ್ಟ್ ಚೆನ್ನಾಗಿ ಕೊಡ್ತಿದೆ. ಇದನ್ನು 20 ನಿಮಿಷ ಬಿಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಕೀಪ್ ಕ್ವೈಟ್ ಆಗಿರೋದೇ ಮೇನ್ ಟಿಪ್ಪು. ಕೀಪ್ ಕ್ವೈಟ್ ಆಗಿರ್ಬೇಕು ನಾವು, ಅಂದರೆ ಸೈಲೆಂಟ್ ಆಗಿರಬೇಕು. ಅದೇ ರಿಸಲ್ಟ್ ಕೊಡೋದು. ಇಲ್ಲಾಂದರೆ ವಿಂಕಲ್ಸ್ ಬಂದ್ಬಿಡ್ತೈತಂತೆ ಮುಖದ ಮೇಲೆ, ಅಂದರೆ ಅಜ್ಜಿ ಆಗ್ಬಿಡ್ತೀವಂತೆ ಬೇಗ facepack ಹಾಕ್ಕೊಂಡು ಮಾತಾಡಿದ್ರೆ. ನಾನು 20 ನಿಮಿಷ ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಿಂಗಾಗೈತೆ, ಅಂಟ್ಕೊಂಡಂಗೆ ಕಿತ್ತರೆ ಗೊತ್ತೈತಾ ಇಲ್ಲ. ಸ್ವಲ್ಪ ಕೈ ತ್ಯಾವ ಮಾಡಿಕೊಂಡು ಒರೆಸಿ ಒರೆಸಿ ತೊಳಿಬೇಕು. ಈಗ ಭಯ ಪಡುವಂಥ ವಿಷಯ ಅಂದರೆ ಆಲ್ರೆಡಿ ಹಿಂಗೆ ಭಯಂಕರವಾಗಿ ಕಾಣಿಸ್ತಾ ಇದ್ದೀನಿ, ಭಯ ಬಿಡೋಕ್ಕಾಗ್ತಾಯಿಲ್ಲ. ದೇವಭೂತಗಳು ನನಗಿಂತ ವಿಕೃತವಾಗಂತೂ ಇರೋದೇ ಇಲ್ಲ. ಈಗ ಆಚೆ ಹೋದರೆ ಅವುಗಳೇನಾರ ನನ್ನ ಎದುರುಗಡೆ ಬಂದರೆ ಅವುಗಳೇ ಪ್ರಜ್ಞೆ ತಪ್ಪುತ್ತವೆ.
ಲಕ್ಷಾಂತರ ಜನ ಸಾಯ್ತಾರೆ, ನಿಮಗೇನು ಆಗ್ಲಿಲ್ವಲ್ಲ?
ದೆವ್ವಗಳೇನಾರ ಪ್ರಜ್ಞೆ ತಪ್ಪಿದ್ರೆ ನೀರು ಹಾಕಿ ಬ್ರಸಿದ್ರೆ ಆಯಿತು. ನಾನು ಭಯ ಪಡ್ತೀನಿ ಅಂದ್ಬಿಟ್ಟು ನೀರು ಮನೇಲಿ ಲೈಟ್ ಹಾಕ್ಬಿಟ್ಟು ಬಂದಿದ್ದೆ ಫ್ರೆಂಡ್ಸ್. ನಾನು ಹೋಗೋಕೆ ಸರಿ ಹೋಗ್ತೈತೆ ಅಂತ. ಶಿವ ಎಷ್ಟು ಹೊಟ್ಟೆ ಕಿಚ್ಚು ಗೊತ್ತಾ, ಆಫ್ ಮಾಡ್ಬಿಟ್ಟು ಬಂದೈತೆ. ಛೇ. ಓ, ಇರುವೆಗಳು, ಹಲ್ಲಿಗಳು, ಎಲ್ಲ ಪ್ರಾಣಿಗಳು ಇಲ್ಲೇ ಇದ್ದಾವೆ ರೆಂಟ್ಗೆ. ಈಗ ಮುಖ ತೊಳಿತೀನಿ. ನಿಮ್ಗೇನಾದರೂ ಕಾಣಿಸಿದ್ರೆ ನನಗೆ ನಾಳೆ ಕಾಮೆಂಟಲ್ಲಿ ಹೇಳ್ರಿ. ಕಣ್ಣು ಮುಚ್ಚಕ್ಕೆ ಭಯ ಫ್ರೆಂಡ್ಸ್ ನನಗೆ ಕತ್ಲೆನಲ್ಲಿ. ಕಣ್ಣು ಮುಚ್ಕೊಂಡು ಮುಖ ತೊಳ್ಬಿಟ್ಟು ಸಡನ್ನಾಗಿ ಕಂಡ್ಬಿಟ್ರೆ ಮುಖದ ಮುಂದೆ ಏನಾದರೂ ಬಂದ್ಬಿಟ್ಟು
ಯಾರು ಇವರೆಲ್ಲ?
ಕೈ ನೆನ್ಸ್ಕೊಂಡು ನೆನ್ಸ್ಕೊಂಡು ಈ ಥರ ಸ್ಕ್ರಬ್ ಮಾಡಬೇಕು.
ವಾವ್, ಅದು ಮರ ಫ್ರೆಂಡ್ಸ್. ನಾನೇನಾದ್ರು ಹಾಂಟೆಡ್ ವಿಡಿಯೋ ಮಾಡೋ ಹೆಂಗ್ಸಾಗಿದ್ದಿದ್ರೆ ಇಷ್ಟೊತ್ತಿಗೆ ಅದನ್ನು ದೆವ್ವ ಭೂತ ಅಂತ ಕ್ರಿಯೇಟ್ ಮಾಡ್ತಿದ್ದೆ. ನೋಡಿ, ಎರಡು ಕಣ್ಣು, ಮೂಗು, ಮುಖ, ಅಯ್ಯಪ್ಪ ಅದು ಮರ. ಈ ಥರ facepack ಕೂಡ ಹಚ್ಚಿದ್ಮೇಲೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಆದರೂ ಹಚ್ಬೋದು ಫ್ರೆಂಡ್ಸ್. ಆದರೆ ನಾನು ಕ್ಯಾರೆಟ್ ಆಯಿಲೇ ಹಚ್ತೀನಿ. ಇದೇ ಒಳ್ಳೆ ರಿಸಲ್ಟ್ ಕೊಡ್ಬೇಕಾರೆ ಬೇರೆ ಯಾಕೆ? ಹಾಂ, ಚಾಕ್ಲೇಟ್ ಸ್ಮೆಲ್ಲೇ ಇದೆ. ಚಿಕ್ಕ ವಯಸ್ಸಿಂದ ಅಂದ್ಕೊಂಡಿದ್ದೆ ವೈಟ್ಗೆ ಆಗಬೇಕು ಆಗಬೇಕು ಅಂತ, ಫೈನಲಿ ಆಗ್ತಾ ಇದ್ದೀನಿ. ಆದರೆ ವೈಟ್ಗೆ ಆಗಬೇಕು ಅಂತ ಟ್ರೈ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಏನೋ ಒಂದು ಮಾಡ್ಕೊಂಡು ಹೋಗ್ತಿದ್ದೀನಿ, ಸ್ಕಿನ್ಗೆ ಸೂಟ್ ಆಗೋದು ಅಷ್ಟೇ. ಅದಕ್ಕೆ ಅಡಿಕ್ಟಾಗಿ ವೈಟ್ ಆಗಲೇಬೇಕು ಅಂತ ಮಾತ್ರ ಮಾಡ್ತಾಯಿಲ್ಲ. ಯಾಕೆ ಬೇಕು, ದೇವ್ರು ಕೊಟ್ಟಿರೋ ಕಲರೇ ಇರಲಿ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಶಿವನ ಎಬ್ಬಿಸ್ತಾ ಇದ್ದೀನಿ, ಆದರೆ ಎದ್ದೊಳ್ತಲ್ಲ ವಿಶ್ ಮಾಡೋಕ್ಕೆ. ಪಾಪ ನಿದ್ದೆ ಮಾಡಿಬಿಟ್ಟೈತೆ. ನಾಳೆನೇ ವಿಶ್ ಮಾಡ್ತೀವಿ ಫ್ರೆಂಡ್ಸ್. ಎಂಡೋರ್ಗು ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much friends. Bye bye, good night.